ಬರ್ರಿ ಗೌಡ್ರು, ಒಳ ಬರ್ರಿ.
ಅವ್ರ ನಿಮ್
ಓ ಶಿವಗೌಡ್ರು ಬರ್ರಿ, ಸ್ವಾಮಿ ಚಾಲು ಮಾಡಿ
ಅಲ್ಲ, ಮೊದಲ 27 ರೂಪಾಯಿ ಮಾಡ್ತೈತ್ರಿ.
ಹಾಂ, ಈಗ ರೀ?
27, 26 ರೂಪಾಯಿ.
ಹಾಂ, ಈ GSTಲಿಂದ ನಿಮಗೇನು ಲಾಭ ಅದ ರೀ ಈಗ?
ಲಾಭ ಅದ.
ಗ್ರಾಹಕರಿಗೂ ಲಾಭ ಇದೆ.
ಹಾಂ, ಲಾಭ.
ದೇಶದ ಪ್ರಧಾನಮಂತ್ರಿ ಸರ್ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಮೊನ್ನೆ 17 ಸೆಪ್ಟೆಂಬರ್ ಅವರ ಹುಟ್ಟುಹಬ್ಬ ಆಚರಣೆ ವಿಶೇಷವಾಗಿ ಸೇವಾ ಪಾಕ್ಷಿಕ ಅಂತ ಕಾರ್ಯಕ್ರಮ ಜೊತೆ ಜೊತೆಯಲ್ಲಿ ಇವತ್ತು ಅನೇಕ ಜನಗಳಿಗೆ, ಮಧ್ಯಮ ವರ್ಗದ ಬಿಸ್ನೆಸ್ ಮಾಡ್ತಕ್ಕಂಥವರಿಗೆ ಮತ್ತು ರೈತರು, ವಿಶೇಷವಾಗಿ ರೈತರಿಗೋಸ್ಕರ ಇವತ್ತು ಹಿಂದೆ GST 4 ಸ್ಲ್ಯಾಬ್ನಲ್ಲಿ GST ಎಲ್ಲ ತೆಗೆದು ಇವತ್ತು ಎರಡೇ ಸ್ಲ್ಯಾಬ್ನಲ್ಲಿ GST ಕೊಡ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿ ಅವರ ನೇತೃತ್ವದ ಆಗ್ತಾ ಇದೆ. ಎಲ್ಲ ಮಧ್ಯಮ ವರ್ಗದಕ್ಕೆ, ಸಣ್ಣ ಸಣ್ಣ ದಂಧ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೂಡ ಬಹಳಷ್ಟು ಖುಷಿಲಿಂದ ದಸರಾ ದೀಪಾವಳಿ ಹಬ್ಬದಾಗ ವಿಶೇಷವಾಗಿ ಇವತ್ತು ಗಿಫ್ಟ್ ಕೊಡ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿ ಅವರು ಮಾಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ಯಾಕಂದ್ರೆ ಇದರಲ್ಲಿ ಬಹಳಷ್ಟು ಜನ ಈಗಾಗಲೇ ನಮ್ ಗೌಡ್ರು ಹೇಳಿದ ಪ್ರಕಾರ ಈಗ 10 ಚೀಲ ಬೇಕಾದಲ್ಲಿ ಎಲ್ಲಿಪ್ಪ ರೇಟ್ ಜಾಸ್ತಿ ಸ್ವಲ್ಪ ಒಯ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಇವತ್ತು ರೈತರು ಎಲ್ಲ ರೀತಿಯ ಖುಷಿ ಅಂತ ರೈತರು ಬೇಕಾಗ್ತಕ್ಕಂಥ ಟ್ರ್ಯಾಕ್ಟರ್ ಆಗಿರ್ಬೋದು, ನೇಗಿಲುಗಳಾಗಿರ್ಬೋದು, ಅನೇಕ ಅವ್ರಿಗೆ ಏನೇನ್ ಬೇಕಾಗಿತ್ತು ಎಲ್ಲನೂ ಕೂಡ ಎರಡೇ ಸ್ಲಾಬ್ ಇವತ್ತು 5%, 18% ಮಾಡ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿ ಅವ್ರ ನೇತೃತ್ವದಲ್ಲಿ ಆಗಿದೆ. ಇಡೀ ನಮ್ಮ ದೇಶದ ಜನ ಇವತ್ತು ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸಕ್ಕೆ ನಾವೆಲ್ಲರೂ ಕೂಡ ಬಯಸ್ತೀವಿ.
ಅಂತ ರಾಜು ಕೋಟೆ ಅಣ್ಣವರು, ಅದೇ ರೀತಿಯಾಗಿ ನಮ್ಮ ಯುವ ನಾಯಕರಾದಂಥ ಸತ್ಯ ಸಡಸಕರವರು, ಕಪಟ ಸಕರವರು, ಹಾಗೆ ಸಮಸ್ತ ಇಲ್ಲಿ ಕಮಲಾಪುರ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಪಾರ್ಟಿಯ ಎಲ್ಲ ನಮ್ಮ ಇವತ್ತು ಬಂದು ಇವತ್ತು ಇಲ್ಲಿ ಅಂಗಡಿಯಲ್ಲಿ ಬಂದು ಇವತ್ತ ಒಂದು ನಾವು ಸಿಹಿ ಹಂಚಿ ಇವತ್ತು ಈ ಒಂದು ನಮ್ಮ ಮೋದಿಯವರು thanks ಹೇಳುತ್ತಾ ಅವ್ರು ಏನ್ ಇವತ್ತು ನಮ್ಗೆ ಎಲ್ಲರಿಗೆ, ಯಾಕಂದ್ರೆ ಬಡವರು, ಯಾಕಂದ್ರೆ ನಮ್ಗೆ ಹಾಲು ಮೊಸರು ಇವೇನು ಪ್ರತಿಯೊಂದು ವಸ್ತುಗಳು ಸಹಿತ ನಮ್ಗೆ ಇವೆಲ್ಲ ದಿನನಿತ್ಯ ಬಳಕೆಯುವಂತ ವಸ್ತುಗಳಿವೆ. ಅದ್ರ ಮೇಲೆ ನಮಗೆ GST ಒಂದು ಕಡಿಮೆ ಮಾಡಿ ಎಲ್ಲರಿಗೆ ಒಂದು ಸಣ್ಣ ಮನುಷ್ಯನು ಕೂಡ ಎಲ್ಲರೂ ಒಂದು.